ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಿರುಗಿ ನಾವು ಈ ಬೆಳಗಿನ ಜಾವದಲ್ಲಿ ಕ್ಷಮಿಸುವ ಗುಣವುಳ್ಳಂಥ ಒಬ್ಬ ಶಿಷ್ಯನ ಒಂದು ಸಂಗತಿಗಳನ್ನು ನಾವು ನೋಡುವುದಕ್ಕೆ ಮನಸ್ಸು ಮಾಡೋಣ ಪ್ರೇಯರ್. ಒಬ್ಬ ಶಿಷ್ಯ ಯಾವಾಗಲೂ ಕ್ಷಮಿಸುವಂಥ ಒಂದು ಗುಣವುಳ್ಳಂಥ ವ್ಯಕ್ತಿಯಾಗಿರ್ಬೇಕು ಪ್ರೇಯರ್. ಅನೇಕ ದೇವ್ರ ಮಕ್ಕಳು ಆ ಕ್ಷಮಿಸುವಂಥ ಒಂದು ಗುಣವನ್ನು ನಾವು ನೋಡುವುದಕ್ಕೆ ಕಷ್ಟ ನನ್ನ ಪ್ರೇಯರ್. ಅವರ ಜೀವಿತದಲ್ಲಿ ಅನೇಕ ಜನರಿಗೆ ಅಡ್ಡಿಯನ್ನುಂಟು ಮಾಡುವಂಥವರಾಗಿರ್ತಾರೆ ಎಂಬುದಾಗಿ ಯೇಸು ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಲೂಕನ್ ಬರೆಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ ಅಲ್ಲಿ ಅವರು ಎರಡು ಮತ್ತು ಎರಡನೇ ವಚನದಿಂದ ನಾವು ನೋಡುವ, ಅವನು ಈ ಚಿಕ್ಕವರಲ್ಲಿ ಒಬ್ಬನಿಗೆ ತೊಡಕನ್ನ ಒಡ್ಡುವುದಕ್ಕಿಂತ ತನ್ನ ಕುತ್ತಿಗೆಗೆ ಬೀಸುವ ಕಲ್ಲನ್ನು ಕಟ್ಟಿಕೊಂಡು ಸಮುದ್ರದಲ್ಲಿ ಹಾಕಿಸಿಕೊಳ್ಳುವುದೇ ಲೇಸು. ನಿಮ್ಮ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ. ನಿನ್ನ ಸಹೋದರನು ತಪ್ಪು ಮಾಡಿದರೆ ಅವನನ್ನು ಗದರಿಸು, ಅವನನ್ನು ಪಶ್ಚಾತ್ತಾಪ ಪಟ್ಟರೆ ಅವನನ್ನು ಅವನ ತಪ್ಪುಗಳನ್ನು ಕ್ಷಮಿಸಿಬಿಡು. ಎಷ್ಟು ಕ್ಲಿಯರ್ ಆಗಿ ಕರ್ತನು ಹೇಳ್ತಾ ಇದ್ದಾರೆ. ಒಂದು ವೇಳೆ ಕ್ಷಮಾಪಣೆ ಮಾಡದೇ ಇರುವಂಥ ಒಬ್ಬ ವ್ಯಕ್ತಿತ್ವ ಇದ್ದರೆ ಅವನು ಮತ್ತೊಬ್ಬರ ಜೀವಿತಕ್ಕೆ ಅಡ್ಡಿಯನ್ನುಂಟು ಮಾಡುವವನಾಗಿರ್ತಾನೆ ಎಂಬುದಾಗಿ ನಾವು ನೋಡ್ಕೋತೇವೆ. ಮತ್ತಾಯನ ಬರೆಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ಯೇಸು ಒಬ್ಬನು ತಪ್ಪು ಮಾಡಿದರೆ ಅವನನ್ನು ಏಳೆಪ್ಪತ್ತು ಸರ್ತಿ ಕ್ಷಮಿಸುವುದಕ್ಕೆ ನಿನ್ನಲ್ಲಿ ಮನಸ್ಸುಳ್ಳವನಾಗಿರು ಎಂಬುದಾಗಿ ಕಲ್ಸ್ ಕರ್ತನು ಕಲಿಸಿಕೊಟ್ರು ಪ್ರೇಯರ್. ಆದರೆ ಅನೇಕ ಜನರು ಸಣ್ಣ ಸಣ್ಣ ತಪ್ಪುಗಳನ್ನು ಜನರಿಂದ ಕ್ಷಮಿಸುವುದಕ್ಕೆ ಮನಸ್ಸು ಮಾಡುವುದಿಲ್ಲ. ಅದಕ್ಕಾಗಿ ಯೇಸು ಒಂದು ದೃಷ್ಟಾಂತ ಸಹ ಕೊಟ್ಟರು ನನ್ನ ಪ್ರೇಯರ್. ಒಬ್ಬನು ಕೋಟ್ಯಾಂತರ ಸಾಲ ಮಾಡಿದವನನ್ನು ಹೋಗಿ ಆ ಆ ಒಂದು ಒಡೆಯನ ಮುಂದೆ ಹೋಗಿ ಕೇಳಿಕೊಂಡಾಗ ಕ್ಷಮಿಸಿಬಿಟ್ಟನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಆದರೆ ಕೇವಲ ಒಂದೇ ನೂರು ಹಣ ಕೊಡುವುದಕ್ಕೆ ಇರುವಂಥ ಒಬ್ಬ ವ್ಯಕ್ತಿ, ಆತನು ಅವನನ್ನು ಹಿಡಿದು ಆ ಆತನನ್ನು ಸಂಪೂರ್ಣವಾಗಿ ಆತನನ್ನು ಬ ಕಣ್ ಆತನನ್ನು ಪೂರ್ಣವಾಗಿ ಜೈಲಿನಲ್ಲಿ ಹಾಕಿ ಆತನಿಗೆ ಬಹಳಷ್ಟು ಶಿಕ್ಷೆ ವಿಧಿಸಿದನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಎಷ್ಟೋ ಸಂದರ್ಭ ನಮ್ಮ ಜೀವಿತದಲ್ಲಿ ಕರ್ತನು ನಮ್ಮ ಕೋಟ್ಯಾಂತರ ಹಣವನ್ನು ನಾವು ನಮ್ಮಿಂದ ಆತನು ಕ್ಷಮಿಸಿದ್ದಾರೆ ಪ್ರಿಯರೇ. ಆದರೆ ಅನೇಕ ಜನರ ಸಣ್ಣ ಸಣ್ಣ ದೋಷಗಳನ್ನು ನಾವು ಕ್ಷಮಿಸುವುದಕ್ಕೆ ನಮ್ಮಲ್ಲಿ ಮನಸ್ಸಿರುವುದಿಲ್ಲ. ಈ ಕಾರಣ ನಾವು ಬಹಳಷ್ಟು ಭಯಂಕರವಾದಂಥ ಒಂದು ಸ್ಥಿತಿಗತಿಗಳಲ್ಲಿ ಇರುವಂಥವರಾಗಿರ್ತೇವೆ. ಯೇಸು ಕರ್ತನು ನೇರವಾಗಿ ಹೇಳಿದರು, ನೀನು ಮತ್ತೊಬ್ಬರ ತಪ್ಪು ದೋಷಗಳನ್ನು ಕ್ಷಮಿಸದೇ ಇದ್ದರೆ ನನ್ನ ಸನ್ನಿಧ ಸನ್ನಿಧಾನಕ್ಕೆ ಬರ್ಲಿಕ್ಕೆ ಹೋಗಬೇಡ. ಹೋಗಿ ಮೊದಲು ಅವನ ಜೊತೆಗೆ ಒಂದಾಗು, ನಂತರ ಬಂದು ನನ್ನಲ್ಲಿ ನೀನು ಒಂದಾಗು ಎಂಬುದಾಗಿ ಕರ್ತನು ಹೇಳಿರುವುದನ್ನು ಮತ್ತಾಯನ ಬರೆಸುವಾರ್ತೆ ಐದನೇ ಅಧ್ಯಾಯದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಸೊ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸೋಣ. ನಾನು ಜನರ ತಪ್ಪುಗಳನ್ನು ಕ್ಷಮಿಸುವಂಥ ಒಂದು ಸದ್ಗುಣ ನನ್ನ ಕಡೆ ಇದೆಯಾ ಎಂಬ ಪ ಪರೀಕ್ಷೆ ಬಹಳ ಮಾಡಿಕೊಳ್ಳುವುದು ಅತಿ ಅಗತ್ಯ. ಒಂದು ವೇಳೆ ನಾವು ಕ್ಷಮಿಸದೆ ಗುಣ ನಮ್ಮ ಕಡೆ ಇಲ್ಲದೇ ಇರುವಾಗ ನಾವು ಮೋಸಕ್ಕೆ ಒಳಗಾಗ್ತೇವೆ, ದೇವರಿಂದ ದೂರವಾಗುವಂಥ ಮಕ್ಕಳು ನಾವಾಗಿರ್ತೇವೆ ಪ್ರಿಯರೇ. ಈ ಕಾರಣ ಆ ಕ್ಷಮಿಸುವ ಗುಣವನ್ನು ಕರ್ತನ ನನಗೆ ಕೊಡು ಎಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ತಗ್ಗಿಸಿಕೊಂಡವರಾಗಿ, ಯಾರು ನಮಗೆ ದೋಷಗಳನ್ನು ಮಾಡಿದಾರೋ, ಯಾರು ನಮಗೆ ತಪ್ಪುಗಳನ್ನು ಮಾಡಿದಾರೋ ಅವರನ್ನು ಕ್ಷಮಿಸುವಂಥ ಒಂದು ಜವಾಬ್ದಾರಿಯನ್ನು ಹೊಂದಿಕೊಂಡ ಮಕ್ಕಳು ನಾವಾಗಿರುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ದೇವರು ನಿಮ್ಮನ್ನು ಆ ರೀತಿಯಲ್ಲಾಗುವಂತೆ ಆಶೀರ್ವದಿಸಲಿ. Thank you.